ಬ್ಯಾಟರಾಯನಹಳ್ಳಿ ಸರ್ಕಾರಿ ಶಾಲಾ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾಗಿ ಗುರಪ್ಪ ಅವಿರೋಧ ಆಯ್ಕೆ. ಬೇತಮಂಗಲ ಸಮೀಪದ ಬ್ಯಾಟರಾಯನಹಳ್ಳಿ ಗ್ರಾಮದ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಡೆದ ಪೋಷಕರ ಸಭೆಯಲ್ಲಿ ಶಾಲಾ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾಗಿ ಗುರಪ್ಪರವರನ್ನ ಒಮ್ಮತದಿಂದ ಆಯ್ಕೆ ಮಾಡಲಾಯಿತು. ಮುಂದಿನ ಮೂರು ವರ್ಷಗಳ ಅವಧಿಗಾಗಿ ಶಾಲಾ ಅಭಿವೃದ್ಧಿ ಸಮಿತಿಯನ್ನ ಆಯ್ಕೆ ಮಾಡುವ ನಿಟ್ಟಿನಲ್ಲಿ ನಡೆದ ಪೋಷಕರ ಸಭೆಯಲ್ಲಿ ಅಧ್ಯಕ್ಷರಾಗಿ ಗುರಪ್ಪ ಹಾಗೂ ಉಪಾಧ್ಯಕ್ಷರಾಗಿ ರಮಣಿರವರು ಆಯ್ಕೆಯಾದರು. ಈ ವೇಳೆ ಮಾತನಾಡಿದ ನೂತನ ಅಧ್ಯಕ್ಷ ಗುರಪ್ಪ, ನಮ್ಮ ಬ್ಯಾಟರಾಯನಹಳ್ಳಿ ಸರ್ಕಾರಿ ಶಾಲೆಯನ್ನ ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಮನೆ ಮನೆಗೆ ಭೇಟಿ ನೀಡುವ ಮೂಲಕ ಮುಂದಿನ ಶೈಕ್ಷಣಿಕ ವರ್ಷಕ್ಕೆ ದಾಖಲಾತಿಯನ್ನ ಹೆಚ್ಚಿಸಲು ಅಭಿಯಾನವನ್ನ ಕೈಗೊಳ್ಳಲಾಗುವುದು ಎಂದರು. ನಂತರ ವಾಟರ್ ಮ್ಯಾನ್ ಮುನ್ರಾಜು, ಶಾಲಾ ಮುಖ್ಯ ಶಿಕ್ಷಕಿ ಶ್ಯಾಮಲಾ ಹಾಗೂ ಸಹ ಶಿಕ್ಷಕರಾದ ನಾಗವೇಣಿ ಮಾತನಾಡಿ ನೂತನ ಅಧ್ಯಕ್ಷರಿಗೆ ಶುಭ ಕೋರಿದರು. ಈ ಸಂದರ್ಭದಲ್ಲಿ ಶಾಲಾ ಸಮಿತಿಯ ಮಾಜಿ ಅಧ್ಯಕ್ಷ ಮುನ್ರಾಜು, ಉಪಾಧ್ಯಕ್ಷರಾದ ರಮಣಿ, ವಾಟರ್ ಮ್ಯಾನ್ ಮುನ್ರಾಜು, ಸದಸ್ಯರಾದ ಶಾರದಮ್ಮ, ವಿಜಯಮ್ಮ, ನೇತ್ರಮ್ಮ, ಮೌಸಿಂ, ಸರಸ್ವತಿ ಸೇರಿದಂತೆ ಇತರೆ ಪೋಷಕರು ಹಾಗೂ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಎಲ್ಲರಿಗೂ ಇಲ್ಲಿ ಶಾಲೆಯ ಅಭಿವೃದ್ಧಿ ಮಾಡೋದಕ್ಕೆಲ್ಲ ನಮ್ಮನ್ನು ಅಧ್ಯಕ್ಷರಾಗಿ ನಮ್ಮ ಪೋಷಕರು ಮತ್ತು ನಮ್ಮ ಶಿಕ್ಷಕರು, ಮುಖ್ಯ ಶಿಕ್ಷಕರು ನಮ್ಮನ್ನು ಆಯ್ಕೆ ಮಾಡಿದ್ದಾರೆ. ಅದರಿಂದ ಇಷ್ಟು ದಿವಸ, ಇಷ್ಟು ವರ್ಷಗಳಿಂದ ಎಷ್ಟು ನಮ್ಮ ಅಧ್ಯಕ್ಷರುಗಳು ಮುಂದುವರಿಸ್ಕೊಂಡು ಏನೂ ತೊಂದರೆ ಇಲ್ದಿರ ಆ ಶಾಲೆ ಅಭಿವೃದ್ಧಿ ಮಾಡ್ಕೊಂಡು ಬಂದ ಅದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಇದೇ ಒಂದು ಅಭಿವೃದ್ಧಿಯನ್ನು ಮುಂದೆ ಸಾಗುತ್ತಾ ನಮ್ಮ ಮಕ್ಕಳಲ್ಲಿ ವಿದ್ಯಾಭ್ಯಾಸಕ್ಕೆ ಒಳ್ಳೆಯ ಒಂದು ಬುನಾದಿ ಹಾಕ್ಕೊಂಡು ನಮ್ಮ ಮಕ್ಕಳನ್ನು ಒಳ್ಳೆಯ ಒಂದು ವಿದ್ಯೆ ವಿದ್ಯೆ ಅವರಿಗೆ ಏನು ಯಾವ್ಯಾವ ವಿದ್ಯೆಗೆ ಏನೇನು ಕೊಡಬೇಕು ನಮ್ಮ ಮಕ್ಕಳಿಗೆ, ನಮ್ಮ ಪೋಷಕರಿಗೆ, ಪೋಷಕರ ಮೀಟಿಂಗ್, ಪೋಷಕರ ನಡೆ ಮತ್ತು ಮಕ್ಕಳ ನಡೆ ಶಾಲೆಯ ಕಡೆಗೆ ಎಲ್ಲನೂ ಅಭಿವೃದ್ಧಿಯತ್ತ ಕರ್ಕೊಂಡು ನಮ್ಮ ಶಾಲೆಯನ್ನು ಮುಂದುವರಿಸ್ಕೊಂಡು ಎಲ್ಲರೂ ನಮ್ಮ ಪೋಷಕರ ವರ್ಗದವರು, ಸದಸ್ಯರನ್ನ, ನಮ್ಮ ಮತ್ತು ಎಸ್ ಡಿ ಎಮ್ ಸಿ ಅಧ್ಯಕ್ಷರು, ಉಪಾಧ್ಯಕ್ಷರನ್ನ, ಸದಸ್ಯರನ್ನ ಮತ್ತು ಅಡುಗೆ ಸಿಬ್ಬಂದಿನ, ನಮ್ಮ ಶಾಲಾ ನಮ್ಮ ಮುಖ್ಯ ಶಿಕ್ಷಕರನ್ನ, ಸಹ ಶಿಕ್ಷಕರನ್ನ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಎಲ್ಲರನ್ನು ಒಗ್ಗೂಡಿಸಿಕೊಂಡು ಅಭಿವೃದ್ಧಿಯನ್ನು, ನಮ್ಮ ಶಾಲೆಯನ್ನು ಅಭಿವೃದ್ಧಿಯನ್ನು ಮಾಡಿಕೊಂಡು ಸಾಗುತ್ತೇನೆ. ನಾನು ಮುಂದಿನ ಈ ಇಪ್ಪತ್ತ ಆರು ಇಪ್ಪತ್ತೇಳನೇ ಸಾಲಿನ ಶೈಕ್ಷಣಿಕ ವರ್ಷದಲ್ಲಿ ಕ ಪೋಷಕರ ಮತ್ತು ಮಕ್ಕಳ ನಡೆ ಶಾಲೆಯ ಕಡೆಗೆ ಆ ಕಡೆ ಗಮನ ಕಟ್ಟಿಸಿ ಪ ಕರಪತ್ರವನ್ನು ಹೊರಡಿಸಿ ನಮ್ಮ ಸರ್ಕಾರದಿಂದ ಬರ್ತಕ್ಕಂಥ ಎಲ್ಲ ಅನುದಾನಗಳು, ಪಠ್ಯ ಸೌಲಭ್ಯಗಳನ್ನು ಸರ್ಕಾರ ಎಷ್ಟು ನಮ್ಮ ಸರ್ಕಾರಿ ಶಾಲೆಗೆ ಕೊಡ್ತಾ ಇದ್ದಾರೆ, ಎಲ್ಲ ನಮ್ಮ ಪೋಷಕರಿಗೆ ಮನೆ ಮನೆಗೆ ತೆರಳಿ ನಮ್ಮ ಒಂದು ಬೇಡಿಕೆಗಳನ್ನು ನಮ್ಮ ಶಾಲೆ ನಮ್ಮ ಶಾಲೆಯನ್ನು ಉಳಿಸಬೇಕು, ನಮ್ಮ ಕನ್ನಡ ಶಾಲೆಯನ್ನು ಉಳಿಸಿ ಬೆಳೆಸಬೇಕು, ನಮ್ಮ ಮಕ್ಕಳನ್ನು ಉನ್ನತ ವಿದ್ಯಾಭ್ಯಾಸಕ್ಕೆ ಕಳಿಸ್ಬೇಕಂತ ಬುನಾದಿ ಹಾಕಿ ಎಲ್ಲ ಪ ಮನೆ ಮನೆಗೆ ಭೇಟಿ ಮಾಡಿ ಪ್ರತಿ ಮನೆಯಲ್ಲೊಂದು ಕರಪತ್ರವನ್ನು ನೀಡಿ ಆ ಕರಪತ್ರದ ಮೂಲಕ ಮಕ್ಕಳನ್ನು ದಾಖಲಾತಿ ಮಾಡಿಕೊಳ್ಳೋದನ್ನು ಶ್ರ ಶ್ರಮಿಸುತ್ತೇವೆ ನಾವು. ಮತ್ತು ಅದೇ ರೀತಿಯಾಗಿ ನಮ್ಮ ಶಾಲೆಯಲ್ಲಿ ಪ್ರತಿ ಮಗುವಿಗೆ ಶೂ ಶೂ ಕೊಡ್ತಾರೆ, ಎರಡು ಜೊತೆ ಬ ಸಮವಸ್ತ್ರವನ್ನು ಕೊಡ್ತಾರೆ, ಬಿಸಿಯೂಟ ಕೊಡ್ತಾರೆ, ಮೊಟ್ಟೆ ಕೊಡ್ತಾರೆ, ಬಾಳೆಹಣ್ಣು ಕೊಡ್ತಾರೆ. ಮತ್ತು ಪ್ರತಿಯೊಂದು ಕುಡಿಯೋ ನೀರಿನಿಂದ ಹಿಡ್ಕೊಂಡು ಎಲ್ಲ ಪ್ರತಿಯೊಂದು ಸೌಲಭ್ಯನೂ ನಮ್ಮ ಸರ್ಕಾರವನ್ನು ನೀಡ್ತಾ ಇದೆ. ಅದೇ ರೀತಿಯಾಗಿ ಖಾಸಗಿ ಶಾಲೆಗಳಿಗಿಂತ ಹೆಚ್ಚಾಗಿ ನಮ್ಮ ಕ ಸರ್ಕಾರಿ ಶಾಲೆಯನ್ನು ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದೇವೆ. ಅದರಿಂದ ಇದೇ ರೀತಿ ನಾ ಅಲ್ಲೇನು ಕಡಿಮೆ ಇಲ್ಲ, ನಮ್ಮ ಕನ್ನಡ ಶಾಲೆ ನಾವಿನ್ನೂ ಡೆವಲಪ್ಮೆಂಟ್ ಮಾಡ್ತೀವಿ. ಇನ್ನೂ ನಮ್ಮ ಉನ್ನತ ಸ್ಥಾನಕ್ಕೆ ನಮ್ಮ ನಮ್ಮ ಬ್ಯಾಟರಾಯನಹಳ್ಳಿ ಶಾಲೆಯನ್ನು ಪ್ರೌಢಶಾಲೆವರೆಗೂ ತಗೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು ಆ ವಿಶ್ವಾಸ ನನಗಿದೆ. ಅದೇ ರೀತಿ ನಾನು ಮುಂದುವರ್ಸ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಈ ಮಾತನ್ನು ಮಾಡ್ತೀನಿ.
ಸರ್ಕಾರಿ ಕನ್ನಡ ಕಿರಿಯ ಪ್ರಾಥಮಿಕ ಶಾಲೆಯ ಶ್ಯಾಮಲಾ ಮೇಡಮ್ ಮತ್ತು ನಾಗವೇಣಿ ಮಿಸ್ ಮೇಡಮ್ನವ್ರಿಗೆ ನಮಸ್ಕಾರಗಳನ್ನು ಅರ್ಪಿಸುತ್ತೇನೆ. ಈ ದಿನ ಮುನಿರಾಜ್ ಅವರದ್ದು ಮೂರು ವರ್ಷ ಅವಧಿ ಮುಕ್ತಾಯವಾಯಿತು. ಎಲ್ಲ ಸ್ಕೂಲ್ ಪೇರೆಂಟ್ಸು ಎಲ್ಲ ಸೇರಿ ನಾವು ಒಗ್ಗೂಡ್ ಒಗ್ಗೂಡಿಸ್ಕೊಂಡು ಹೋಗಿ ಗುರಪ್ಪ ಜಿ ಮತ್ತು ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ ರಮಣಿ ಅನ್ನೋ ಇಬ್ಬರನ್ನ ಸ್ಕೂಲ್ ಪೇರೆಂಟ್ಸ್ ಆಯ್ಕೆ ಮಾಡಿದ್ದಾರೆ. ನಾವು ಮುಂದಿನ ದಿನಗಳಲ್ಲಿ ಪ್ರತಿ ಮನೆಗೆ ಭೇಟಿ ನೀಡಿ ಸ್ಕೂಲ್ ಪೇರೆಂಟ್ಸ್ ಆಗಲಿ, ಸ್ಕೂಲ್ ಟೀಚರ್ಸ್ ಆಗಲಿ, ಮನೆ ಮನೆಗೆ ಭೇಟಿ ನೀಡಿ ಸರ್ಕಾರಿ ಶಾಲೆಯನ್ನು ಉಳಿಸಬೇಕು ಎಂದು ನಾವು ಮನೆ ಮನೆ ಭೇಟಿ ಮಾಡಿ ಸ್ಕೂಲ್ ಪೇರೆಂಟ್ಸ್ ತಂದೆ ತಾಯಿ ಮುಖಾಂತರ ಹೋಗಿ ಪ್ರತಿಯೊಬ್ಬರನ್ನು ಒಂದನೇ ಕ್ಲಾಸಿಂದ ಐದನೇ ಕ್ಲಾಸ್ವರೆಗೂ ಇಲ್ಲೇ ಓದಿಸ್ಬೇಕು, ಸೇರಿಸ್ಬೇಕಂತ ನಾವು ಮನವಿ ಮಾಡೋಕ್ಕೆ ನಾವು ಸಿದ್ಧರಾಗಿದ್ದೀವಿ. ನಾವು ಈ ಸ್ಕೂಲ್ ಓದಕ್ಕೆ ಹೋಗುವಾಗ ತುಂಬ ತೊಂದರೆಗಳಿದ್ವು ನಮಗೆ. ಈಗಿನ ಕಾಲದಲ್ಲಿ ಸರ್ಕಾರಗಳು ಎಷ್ಟು ಸೌಲಭ್ಯ ಕೊಟ್ಟರೂ ಸಾಲದು ಮಕ್ಕಳಿಗೆ. ಕುಡಿಯೋ ನೀರಿಂದ ಊಟ, ಮಧ್ಯಾಹ್ನ ಬಿಸಿ ಊಟ, ಹಾಲು ಎಲ್ಲ ಪ್ರತಿಯೊಂದು ಸಿಗ್ತಾ ಇದೆ ಹುಡುಗ ಸ್ಕೂಲ್ ಹುಡುಗರಿಗೆ. ನಮ್ಗೆ ತುಂಬ ಸಂತೋಷ. ನಾವು ಮನೆಯಲ್ಲೇ ಎಷ್ಟು ಅವ್ರಿಗೂ ಪೌಡ್ರು ಆ ಸಮೇತ ಎಲ್ಲ ಖರ್ಚು ಮಾಡಿದ್ರೂ ಅದೇ ದುಡ್ಡು ಮತ್ತೆ ವರ್ಷಕ್ಕೊಂದ್ಸತಿ ಎರಡು ಸತಿ ಸ್ಕಾಲರ್ಶಿಪ್ ಅಂತ ಸರ್ಕಾರ ಹಾಕ್ತಾ ಇದೆ. ಇಂಥ ಸೌಲಭ್ಯಗಳು ನಾವು ಓದುವಾಗ ಯಾರಿಗೂ ಸಿಗ್ತಾ ಇಲ್ಲ. ಈಗಿನ ಕಾಲದಲ್ಲಿ ಪ್ರತಿಯೊಂದು ಸಿಗ್ತಾ ಇದೆ. ಎಲ್ಲ ಸ್ಕೂಲ್ ಮಕ್ಕಳಿಗೆಲ್ಲ ಒಳ್ಳೇದಾಗಲಿ. ಈಗ ಆಯ್ಕೆ ಆಗಿರುವ ಅಧ್ಯಕ್ಷರಿಗೆ ಉಪಾಧ್ಯಕ್ಷರಿಗೆಲ್ಲ ಒಳ್ಳೆ ಆಗಲಿ. ನಮ್ಮ ಬ್ಯಾಟರಾಯನಹಳ್ಳಿ ಗ್ರಾಮದಲ್ಲಿ ಪ್ರತಿಯೊಬ್ಬರೂ ಇನ್ನ ಮಕ್ಕಳು ಒಂದನೇ ಕ್ಲಾಸ್ ಬರೋ ಮಕ್ಕಳಿಗೆಲ್ಲ ಅವರಾಗಿ ಅವರೇ ಬ್ಯಾಟ್ ಬ್ಯಾಟರಾಯನಹಳ್ಳಿ ಸರ್ಕಾರಿ ಶಾಲೆ ಸ್ಕೂಲ್ಗೆ ಸೇರಿಸ್ಬೇಕಂತ ನಾವೆಲ್ಲರ ಹತ್ರನೂ ಕೈ ಜೋಡಿಸಿ ಮನವಿ ಮಾಡ್ತೀವಿ. ನಮಸ್ಕಾರ.
ಶಾಲೆಯಲ್ಲಿ ಈ ದಿನ ಹೊಸದಾಗಿ S D M C ಸದಸ್ಯರನ್ನ ಆಯ್- ಅಧ್ಯಕ್ಷರನ್ನ ಆಯ್ಕೆ ಮಾಡಿದ್ದಾರೆ ಗುರಪ್ಪ ಅವರಿಗೆ ನಮ್ಮ ಶಾಲಾ ಪರವಾಗಿ, ಮಕ್ಕಳ ಪರವಾಗಿ ಹಾಗೂ ಶಿಕ್ಷಕರ ಪರವಾಗಿ ಹಾಗೂ ಪೋಷಕರ ಪರವಾಗಿ ಅಭಿನಂದನೆಗಳನ್ನ ಅರ್ಪಿಸುತ್ತೇವೆ. ಹಾಗೆ ಇವರು ಗುರಪ್ಪ ಅವರು ನಮ್ಮ ಶಾಲೆಗೆ ತುಂಬಾ ಪ್ರೋತ್ಸಾಹವನ್ನ ಕೊಡ್ಬೇಕು ಅಂತ ನಾವು ಕೇಳ್ಕೊಂತಾ ಇದೀವಿ. ಮತ್ತೆ ಮ್, ಶಾಲೆಗೆ ನಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆಗೆ ಸೇರಿಸ್ಬೇಕು ಅಂತ ಕೂಡ ನಾವೆಲ್ಲ ಮನೆ ಮನೆ ಭೇಟಿ ಮಾಡಿ ಮಕ್ಕಳನ್ನ ಸೇರ್ಸ್ಕೊಂತೀವಿ ಅಂತ ಕೂಡ ಅವ್ರು ಹೇಳಿದ್ದಾರೆ. ಅದೇ ರೀತಿ ಕೂಡ ನಾವು ಕೂಡ ನಡ್ಕೊಂತೀವಿ ಅಂತ ಹೇಳ್ತಾ ಮಾತು ಮುಗಿಸ್ತೀನಿ.
ಕಿರಿಯ ಪ್ರಾಥಮಿಕ ಶಾಲೆ ಬ್ಯಾಟರಾಯನಹಳ್ಳಿ ಶಾಲೆಯಿಂದ ನೂತನವಾಗಿ S D M C ರಚನೆಯನ್ನ ಮಾಡಿದ್ದೀವಿ. ಈ ಒಂದು ರಚನೆಯಲ್ಲಿ ಅಧ್ಯಕ್ಷರನ್ನಾಗಿ ಗುರಪ್ಪ ಅವರನ್ನ ಮತ್ತು ಉಪಾಧ್ಯಕ್ಷರಾಗಿ ರಮಣಿ ಅವರನ್ನ ಆಯ್ಕೆ ಮಾಡಿದ್ದಾರೆ. ಇವರು ಆ, ನಮ್ಮ ಶಾಲೆಗೆ ಬೇಕಾಗಿರುವಂತಹ ಎಲ್ಲ ಸೌಕರ್ಯಗಳನ್ನ, ಅಭಿವೃದ್ಧಿಗೆ ಬೇಕಾಗಿರುವಂತಹ ಆ, ಎಲ್ಲ ಪಥದಲ್ಲಿ ನಡ್ಕೊಂಡು ಹೋಗ್ತಾರೆ ಅನ್ನುವಂತಹ ಭರವಸೆಯನ್ನ ಇಟ್ಕೊಂಡಿದ್ದೀವಿ. ಇದರ ಇದಕ್ಕಿಂತ ಮೊದಲಿದ್ದಂತಹ S D M C ಅಧ್ಯಕ್ಷರು ಮುನ್ರಾಜ್ರವರಿದ್ರು. ತುಂಬಾ ರೀ ಚೆನ್ನಾಗಿ ಮೂರು ವರ್ಷಗಳ ಯಾವುದೇ ಕುಂದುಕೊರತೆ ಇಲ್ದಿರ ಶಾಲೆ ನಡ್ಸ್ಕೊಂಡು ಹೋಗಿದ್ದಾರೆ. ಅದೇ ರೀತಿಯಾಗಿ ಇವರು ಸಹ ಮುಂದಿನ ಮೂರು ವರ್ಷಗಳು ನಡ್ಸ್ಕೊಂಡು ಹೋಗ್ತಾರೆ ಅಂತ ಭರವಸೆಯನ್ನು ಇಟ್ಕೊಂಡಿದ್ದೀವಿ. ಆ ಇನ್ನ ನಮ್ಮ ಶಾಲೆಗೆ ದಾಖಲಾತಿಯನ್ನು ಹೆಚ್ಚಿಸ್ಕೋಬೇಕು ಅನ್ನೋ ಒಂದು ನ- ನಿಷ್ಠೆಯಿಂದ ನಾವು ಆ, ಈ S D M C ಅವ್ರನ್ನ ಕೇಳ್ಕೊಳ್ತಾ ಇದೀವಿ. ಏನಪ್ಪಾ ಅಂತಂದ್ರೆ, ಸರ್ಕಾರಿ ಶಾಲೆಯಲ್ಲಿ ಬರುವಂತಹ ಎಲ್ಲಾ ಸೌಕರ್ಯಗಳು ಇದೆ, ಆದ್ರೆ ದಾಖಲಾತಿ ಮಾತ್ರ ಕುಂಠಿತವಾಗ್ತಾನೆ ಇದೆ. ಈ ಕುಂಠಿತವಾಗೋದಕ್ಕೆ ಕಾರಣ, ಮೂಲ ಕಾರಣ ಏನಪ್ಪಾ ಅಂತಂತಂದ್ರೆ, ಪೋಷಕರಲ್ಲಿ ಸರ್ಕಾರಿ ಶಾಲೆ ಮೇಲೆ ಇರುವಂತಹ ಒಲವು ಕಡಿಮೆ ಆಗಿದೆ ಅನ್ನೋ ಅನ್ನೋ ಒಂದು ಆ, ಭಾವನೆ ನನಗಿದೆ. ನಮ್ಮ ಈ ಒಂದು ಶಾಲೆಯಿಂದನೇ S D M C ಅವರನ್ನ ಆ, ನಾವು ಮುಂದಿನ ಆ, ವರ್ಷಕ್ಕೆ ದಾಖಲಾತಿ ಸಮಯದಲ್ಲಿ ಪ್ರತಿಯೊಂದು ಮನೆಗೂ ಭೇಟಿ ಕೊಟ್ಟು ಅವರ ಬ- ಪೋಷಕರ ಮನವೊಲಿಸಿ ಖಾಸಗಿ ಶಾಲೆಗೆ ಹೋಗ್ತಾ ಇರುವಂತಹ L K G U K G ಮಕ್ಕಳನ್ನ ನಮ್ಮ ಶಾಲೆಗೆ ಸೇರಿಸಿ ಅನ್ನುವಂತಹ ಆ, ಬ- ಭರವಸೆಯನ್ನ ನೀಡಿ ಅವ್ರಿಗೆ ನಮ್ಮ ಶಾಲೆಯ ಬಗ್ಗೆ ಅಲ್ಲಿ ನೀಡುತ್ತಿರುವಂತಹ ಉತ್ತಮ ಶಿಕ್ಷಣದ ಬಗ್ಗೆ, ಗುಣಮಟ್ಟದ ಶಿಕ್ಷಣದ ಬಗ್ಗೆ ಮತ್ತೆ ಸರ್ಕಾರಿ ಶಾಲೆಯ ಸೌಕರ್ಯಗಳ ಬಗ್ಗೆ ಮನವರಿಕೆಯನ್ನ ಮಾಡಿಕೊಟ್ಟು ನಮ್ಮ ಮುಂದಿನ ವರ್ಷ ನಮ್ಮ ಶಾಲೆಯಲ್ಲಿ ಒಳ್ಳೆಯ ದಾಖಲಾತಿಯನ್ನ ನೀಡ್ತಾರೆ ಅನ್ನೋವನ್ನ ಆಸೆಯನ್ನ ಇಟ್ಕೊಂಡಿದೀವಿ ನಾವು ಈ ಹೊಸ S D M C ಅವರಿಂದ.